ನಮಸ್ತೆ ಮಿತ್ರರೇ, ನಮ್ಮ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಿದ್ದಲ್ಲಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೊತೆಗೆ ಈ ವಿಡಿಯೋವನ್ನು ನಿಮ್ಮ ಮಿತ್ರರೊಂದಿಗೆ ಶೇರ್ ಮಾಡಿಕೊಳ್ಳುವುದನ್ನು ಮರೆಯದಿರಿ.
ಈಗ ಗೀತೆಯ ದಶಮೋಧ್ಯಾಯವಾದ ವಿಭೂತಿ ಯೋಗವನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ ಮನಸ್ಸನ್ನು ಏಕಾಗ್ರಗೊಳಿಸಿಕೊಳ್ಳುವಂಥದ್ದು. ಒಮ್ಮೆ ದೀರ್ಘವಾಗಿ ಉಸಿರೆಳೆದುಕೊಂಡು ನಿಧಾನವಾಗಿ ಆಸನದ ಈ ಸ್ಥಿತಿಯನ್ನು ಹೊಂದುವುದು. ನಮ್ಮ ಉಸಿರಾಟದ ಮೇಲೆ ನಿಯಂತ್ರಣವನ್ನು ಸಾಧಿಸಿಕೊಳ್ಳುತ್ತಾ ಆಸನದ ಈ ಸ್ಥಿತಿಯಲ್ಲಿ ಇರುವುದು. ಓಂ ಮೂಲಾಧಾರಾಯ ನಮಃ, ಸ್ವಾಧಿಷ್ಠಾನಾಯ ನಮಃ, ಮಣಿಪೂರಕಾಯ ನಮಃ, ಅನಾಹತಾಯ ನಮಃ, ವಿಶುದ್ಧಾಯ ನಮಃ, ಆಜ್ಞಾಯ ನಮಃ. ಓಂ ಸಹಸ್ರಾರಾಯ ನಮಃ, ಇಡಾಯೈ ನಮಃ, ಪಿಂಗಳಾಯೈ ನಮಃ, ಓಂ ಸುಷುಮ್ನಾಯೈ ನಮಃ. ಈಗ ವಿಶ್ರಾಂತ ಸ್ಥಿತಿ, ಆಳವಾಗಿ ದೀರ್ಘವಾಗಿ ಉಸಿರಾಡಿಕೊಂಡಿರುವುದು. ನಮ್ಮ ದೇಹ ಹಗೂರವಾಗಿರುವುದನ್ನು, ಮನಸ್ಸು ಪ್ರಶಾಂತವಾಗಿರುವುದನ್ನು ಗಮನಿಸಿಕೊಳ್ಳುವುದು. ಈಗ ಗೀತೆಯ ಏಕಾದಶೋಧ್ಯಾಯವಾದ ವಿಶ್ವರೂಪ ದರ್ಶನ ಯೋಗವನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ ಮನಸ್ಸನ್ನು ಏಕಾಗ್ರಗೊಳಿಸಿಕೊಳ್ಳುವಂಥದ್ದು. ಒಮ್ಮೆ ದೀರ್ಘವಾಗಿ ಉಸಿರೆಳೆದುಕೊಂಡು ನಿಧಾನವಾಗಿ ಆಸನದ ಈ ಸ್ಥಿತಿಯನ್ನು ಹೊಂದುವುದು. ನಮ್ಮ ಉಸಿರಾಟದ ಮೇಲೆ ನಿಯಂತ್ರಣವನ್ನು ಸಾಧಿಸಿಕೊಳ್ಳುತ್ತಾ ಆಸನದ ಈ ಸ್ಥಿತಿಯಲ್ಲಿ ಇರುವುದು. ಜೊತೆಗೆ ಷಟ್ಚಕ್ರಗಳ ಮೇಲೆ, ಸಹಸ್ರಾರದ ಮೇಲೆ, ಸುಷುಮ್ನಾದಿ ನಾಡಿಗಳ ಮೇಲೆ ಮನಸ್ಸಿನ ಗಮನವನ್ನು ಕ್ರಮವಾಗಿ ಹರಿಸುತ್ತಾ ಅದರ ಅನುಭೂತಿಯನ್ನು ಆಸ್ವಾದಿಸುವುದು.
ಓಂ ಮೂಲಾಧಾರಾಯ ನಮಃ, ಸ್ವಾಧಿಷ್ಠಾನಾಯ ನಮಃ, ಮಣಿಪೂರಕಾಯ ನಮಃ, ಅನಾಹತಾಯ ನಮಃ, ವಿಶುದ್ಧಾಯ ನಮಃ, ಆಜ್ಞಾಯ ನಮಃ. ಓಂ ಸಹಸ್ರಾರಾಯ ನಮಃ, ಇಡಾಯೈ ನಮಃ, ಪಿಂಗಳಾಯೈ ನಮಃ. ಓಂ ಸುಷುಮ್ನಾಯೈ ನಮಃ. ಈಗ ವಿಶ್ರಾಂತ ಸ್ಥಿತಿ, ಆಳವಾಗಿ ದೀರ್ಘವಾಗಿ ಉಸಿರಾಡಿಕೊಂಡಿರುವುದು, ನಮ್ಮ ದೇಹ ಹಗೂರವಾಗಿರುವುದನ್ನು, ಮನಸ್ಸು ಪ್ರಶಾಂತವಾಗಿರುವುದನ್ನು ಗಮನಿಸಿಕೊಳ್ಳುವುದು. ನಮಸ್ತೆ ಮಿತ್ರರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋ ಮಾಲಿಕೆಯಲ್ಲಿ ನಾವು ನಿಮಗೆ ಒಂದಾನೊಂದು ಧ್ಯಾನ ಯೋಗಾಭ್ಯಾಸವನ್ನು ಮಾಡಿ ತೋರಿಸಲಿದ್ದೇವೆ. ಈ ಧ್ಯಾನ ಯೋಗಾಭ್ಯಾಸದಲ್ಲಿ ನಮ್ಮ ದೇಹ, ಉಸಿರು, ಮನಸ್ಸನ್ನು ಏಕಾಗ್ರಗೊಳಿಸಿಕೊಂಡು ಅದನ್ನು ಷಟ್ಚಕ್ರಗಳ ಮೇಲೆ ಹರಿಸುವ, ತನ್ಮೂಲಕ ವಿಶಿಷ್ಟವಾದ ಯೋಗಾನುಭೂತಿಯನ್ನು ಹೊಂದುವ ಪರಿಕ್ರಮವನ್ನು ತೋರಿಸಲಿದ್ದೇವೆ. ಈ ಧ್ಯಾನ ಯೋಗ ಮಾಲಿಕೆಯಲ್ಲಿ ಭಗವದ್ಗೀತೆಯ 18 ಅಧ್ಯಾಯಗಳನ್ನು ಸ್ಮರಿಸುತ್ತಾ 18 ಆಸನಗಳನ್ನು ಮಾಡುವ ಕ್ರಮಪಾಠವಿದೆ. ಪ್ರತಿ ಆಸನಗಳಲ್ಲಿಯೂ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ವಿಶುದ್ಧ, ಆಜ್ಞಾ, ಸಹಸ್ರಾರ ಜೊತೆಗೆ ಇಡ, ಪಿಂಗಳ, ಸುಷುಮ್ನಾದಿ ನಾಡಿಗಳನ್ನು ಪ್ರಭಾವಿಸಬಲ್ಲ ವಿಧಾನವನ್ನು ತನ್ಮೂಲಕ ವಿಶಿಷ್ಟ ಯೋಗಾನುಭೂತಿಯನ್ನು ಹೊಂದುವ ವಿಧಾನವನ್ನು ತೋರಿಸಲಿದ್ದೇವೆ.